ಬಂಟ್ವಾಳ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಮಹಾಸಭೆ ಬಿಸಿ ರೋಡಿನ ಸ್ಪರ್ಶಕಲಾ ಮಂದಿರದಲ್ಲಿ ಬ್ಯಾಂಕ್ನ ಅಧ್ಯಕ್ಷ ಕರುಣೇಂದ್ರ ಎಂ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಯಪ್ರಕಾಶ್ ಕಾಮತ್ ವರದಿ ವಾಚಿಸಿದರು. ನವೋದಯ ಸ್ವಸಹಾಯ ಸಂಘದ ಗುಂಪುಗಳಿಗೆ ಲಾಭಾಂಶ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಕಾಲೇಜುಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು.
ನಾವೊಂದು ಉದ್ಘಾಟನೆ ಮಾಡೋದಕ್ಕೆ ನೀವೆಲ್ಲ ಪ್ರೇರೇಪಿಸಿದ್ದು ಇದೆಲ್ಲ ನಿಮ್ಮಗಳ ಸಹಕಾರದಿಂದ. ನಮ್ಮದು ಪ್ರಯತ್ನ, ಬಟ್ ನಿಮ್ಮೆಲ್ಲರ ಸಹಕಾರ ಮತ್ತು ಹಿರಿಯರ ಆಶೀರ್ವಾದದಿಂದ ಮಾತ್ರ ಇದು ಸಾಧ್ಯವಾಯಿತು ಎಂಬುದನ್ನು ನಾವೆಲ್ಲರೂ ಕೂಡ ಮನಗಂಡಿದ್ದೇವೆ. ಇದಕ್ಕೆ ತಮಗೆಲ್ಲರಿಗೂ ಕೂಡ ಪ್ರಥಮವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದು ವರ್ಷಗ್ ಒಂಜಿ ಒಂಜರೆ ಸಾರದ ಉಲಾಯಿ ಕಟ್ಟುನ ಪ್ರೀಮಿಯಂ. ಓವೇ ಮಲ್ಲ ಪ್ರೀಮಿಯಂ ಅತ್ತು. ಇನ್ಶೂರೆನ್ಸ್ ದಕ್ಲು 10,000 ಕಟ್ಟುಡು, 15,000 ಅಂಚದಲತ್ತು. ವರ್ಷಗ್ 1,000 1.5 ಸಾವಿರದ ಉಲೈ ಕಟ್ಟುನಂಚಿನ ಪ್ರೀಮಿಯಂ ಎಂದು. ಯಾನು 1.5 ಸಾವಿರ ವರ್ಷಕ್ಕೆ ಕಟ್ಟೆ ಅಂದಿತ್ತಂಡ ಎಂಕ್ ಮಿನಿಮಮ್ ಕವರೇಜ್ 10 ಲಕ್ಷ ಎಮೌಂಟ್. ಎನ್ನ ಯಾನ್ ಮಲ್ತಿನ ಪಾಲಿಸಿ ಕಸ್ಟಮರ್ ಡೆತ್ ಆಯರಿಂದಿತ್ತಂಡ ಅಕಲ್ನ ನಾಮಿನಿಗ್ 10 ಲಕ್ಷ ಎಮೌಂಟು ಅವು ಸೇರುಂಡು.
ಅವ ಕಟ್ಟದಿದ್ದರೆ ನೀವು ಯಾರಿಂದ ರಿಕವರಿ ಮಾಡ್ತೀರಿ? ಜಾಮೀನಿನವನಿಂದ ರಿಕವರಿ ಮಾಡ್ತೀರಿ. ಆವಾಗ ಸದಸ್ಯನಿಗೆ ಮತ್ತೆ ಜಾಮೀನು ಪಡೆದವನಿಗೆ ಅಲ್ಲಿ ಕ್ಲಾಶ್ ಬರುವುದಿಲ್ವಾ? ಜಾಮೀನು ಸಾಲ ಪಡೆಯುವವನಿಗೆ ಸ್ಥಿರಾಸ್ತಿ ಬೇಕೇ?
ಸಾಲ ಯಾರಾದ್ರೂ ಆ ಕುಟುಂಬದ ವ್ಯಕ್ತಿ, ಆ ಕುಟುಂಬದ ವ್ಯಕ್ತಿ ಜಾಮೀನು ಮೇಲೆ ನಾವು ಕೊಡುವುದು.
ಅಲ್ಲ, ಕುಟುಂಬ ತುಂಬ ವಿಶಾಲವಾಗಿರ್ತದೆ. ಕುಟುಂಬ ಮನೆಯ ಸದಸ್ಯರು ಅಂತ ಹೇಳಿದ್ರೆ ಸರಿ.
ಬ್ಯಾಂಕಿಂಗ್ ಲೋನ್ ಕಟ್ಟದೆ ಅದು ಕಟ್ಟದೆ ಅದನ್ನು ನಾವು ಏನು ಮಾಡೋದು? ಅದಕ್ಕೆ ಹೆಚ್ಚುವರಿ ಅದನ್ನು ವಸೂಲು ಮಾಡಲಿಕ್ಕೆ ಅಂತ ಒಂದು ನೇಮಕ ಮಾಡಬೇಕು. ವಾಹನದ ಸ್ವಲ್ಪ ಕಷ್ಟ ಅಂತ ಸಾಲ ಅಂತ ಇತ್ತು. ನಿಮ್ಮ ಸಲಹೆ ಉತ್ತಮ, ನೋಡುವ. ಅದನ್ನು ಆಡಳಿತ ಮಂಡಳಿ ಚರ್ಚಿಸಿ ಮುಂದಿನ ದಿನದಲ್ಲಿ ಹಾಗೆ ಆಗುವ ಹಾಗೆ ನೋಡುವ. ಈಗಾಗಲೇ ಇದೆ ಅದು ಚರ್ಚೆಯಲ್ಲಿ ನಮ್ಮ. ಖಂಡಿತವಾಗ್ಲೂ ನೋಡ್ತೇವೆ, ಮುಂದಿನ ಬಾರಿ ಕೊಡುವ ಹಾಗೆ ತಗೊಳ್ತೇವೆ.
ಮತ್ತೊಂದು.
ಯಾಕಂದರೆ ಈಗ ಈಗ ಇರುವ ವಿಷಯದಲ್ಲಿ ರಿಕವರಿ ಮಾಡುವಂಥ ದೋಷ ಯಾವುದಿಲ್ಲ. ಯಾಕಂದರೆ ಎಲ್ಲ ರೀತಿಯ ಡಿಮ್ಯಾಂಡ್ ಆಗಿ ಸಮಸ್ಯೆಗಳು ಪರಿಹಾರ ಆಗಿ ಅವರು ಕೂಡ ಲಿಸ್ಟನ್ನು ತಯಾರು ಮಾಡಿದ್ದಾರೆ. ಅಲ್ಲಿ ಮುಖ್ಯ ವಿಷಯ ಅಷ್ಟು ಅಮೌಂಟ್ ರಿಲೀಸ್ ಮಾಡುವ.